ಅವರು ಸಾಹೇಬ್ರು, CM ಸಾಹೇಬರು ಭಾಳ ಸ್ಪಷ್ಟವಾಗಿ KPCCನಲ್ಲೂ ಹೇಳಿದ್ದಾರೆ, ಆ ಥರ ಒಂದು ಯೋಚನೆ ಇಲ್ಲಿವರೆಗೂ ಇಲ್ಲವೇ ಇಲ್ಲ, ಇನ್ನು ಮುಂದೇನೂ ಇಲ್ಲ ಅಂತ ಹೇಳಿದ್ದಾರೆ. ಅವರು ಸಿದ್ದರಾಮಯ್ಯ ಸಾಹೇಬರು ಮತ್ತು ಅವರು ಯತೀಂದ್ರ ಸಾಹೇಬರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಈ they are not interested in Lok Sabha constituency Yathindra ಅವರು. ಅದನ್ನು ಇವರು ಪದೇ ಪದೇ
ಅರ್ಜಿನೂ ಹಾಕಿಲ್ಲ.
ತೆವುಲ್ ಗಿರಾಕಿ
ಅರ್ಜಿನೇ ಹಾಕಿಲ್ಲ, ಅಪ್ಲಿಕೇಶನ್ಗೆ ಹೆಸರು ಕೂಡ ಬರ್ಸಿಲ್ಲ ಅವರು. ಸುಮ್ಮನೆ ಅಲ್ಲಲ್ಲ ನಿಂತರೂ ಏನು ಪ್ರಶ್ನೆ ಮಾಡುವಂಥದ್ದಕ್ಕೇನು ಅಧಿಕಾರ ಇಲ್ಲ ಇವರಿಗೆ, ಅದು ಬೇರೆ ವಿಚಾರ.
ತೆವುಲ್ ತೆವುಲು
ಚುನಾವಣೆ ಜನರು ನೋಡ್ಕೊಂತಾರೆ, ಜನರು ಗೊತ್ತು ನಾನೇನು ಮಾಡಿದ್ದೀನಿ ಅಂತ, ಜನರು ನನ್ನ ಆಶೀರ್ವದಿಸ್ತಾರೆ ಅಂತಾರಲ್ಲ, ಮತ್ತು ನೀವು ಯಾಕೆ ತಲೆ ಕೆಡಿಸ್ಕೊತಾ ಇದ್ದೀರಾ?
ಕಾಂಗ್ರೆಸ್ ಪಾರ್ಟಿ ಟಿಕೆಟ್ ಕೊಡುತ್ತೆ, ಯಾರಿಗೆ ಕೊಡಬೇಕು ಅವ್ರಿಗೆ.
ಕಾಂಗ್ರೆಸ್ ಪಾರ್ಟಿ ಯಾರು ಸೂಕ್ತ ಅನ್ನುವಂಥದ್ದು ನೋಡಿ ಟಿಕೆಟ್ ಕೊಡುವಂಥ ಕೆಲಸವನ್ನು ಮಾಡೇ ಮಾಡ್ತದೆ. ಬಟ್ ಅವ್ರ ಹೆಸರೇ ಇಲ್ಲದೆ ಇದ್ದಾಗ ಅವರು ಸುಮ್ಮನೆ ಎಳೆದು ತರುವಂಥ ಕೆಲಸವನ್ನು ಮಾಡಿ ನೀವು ನಿಮ್ಮ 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 ವಿಚಾರದಲ್ಲಿ ಅನುಕಂಪವನ್ನು ಸೃಷ್ಟಿ ಮಾಡಿಸ್ಕೊಳ್ಳುವಂಥ ಕೆಲಸ ಮಾಡ್ತಾಯಿದ್ದೀರಿ.
ಯತೀಂದ್ರನಾರ ಆಗಿರ್ಬೋದು,
ಆಮೇಲೆ ಆ ಮನೋರಂಜನ್ನು, ಆ ಶರ್ಮಾ ಮತ್ತು ಆ ಜಾನ್ ಅವ್ರನ್ನ ನೀವು ಪಾಸ್ ಕೊಟ್ಬಿಟ್ಟು ಪಾರ್ಲಿಮೆಂಟ್ ಒಳಗಡೆ ನುಗ್ಸಿದ್ನ ಮರೆ ಮಾಚುವಂಥದ್ದಕ್ಕೆ ಇವೆಲ್ಲ ತರ್ತಾ ಇದ್ದೀರಾ ಅಂತ ನೇರವಾದ ಆರೋಪ ನಂದು.
ಇದನ್ನು ತಗೊಂಬಂದಿರು.
ಅವರು ಸಾಹೇಬ್ರು, CM ಸಾಹೇಬರು ಭಾಳ ಸ್ಪಷ್ಟವಾಗಿ KPCCನಲ್ಲೂ ಹೇಳಿದ್ದಾರೆ, ಆ ಥರ ಒಂದು ಯೋಚನೆ ಇಲ್ಲಿವರೆಗೂ ಇಲ್ಲವೇ ಇಲ್ಲ, ಇನ್ನು ಮುಂದೇನೂ ಇಲ್ಲ ಅಂತ ಹೇಳಿದ್ದಾರೆ. ಅವರು ಸಿದ್ದರಾಮಯ್ಯ ಸಾಹೇಬರು ಮತ್ತು ಅವರು ಯತೀಂದ್ರ ಸಾಹೇಬರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಈ they are not interested in Lok Sabha constituency Yathindra ಅವರು. ಅದನ್ನು ಇವರು ಪದೇ ಪದೇ
ಅರ್ಜಿನೂ ಹಾಕಿಲ್ಲ.
ತೆವುಲ್ ಗಿರಾಕಿ
ಅರ್ಜಿನೇ ಹಾಕಿಲ್ಲ, ಅಪ್ಲಿಕೇಶನ್ಗೆ ಹೆಸರು ಕೂಡ ಬರ್ಸಿಲ್ಲ ಅವರು. ಸುಮ್ಮನೆ ಅಲ್ಲಲ್ಲ ನಿಂತರೂ ಏನು ಪ್ರಶ್ನೆ ಮಾಡುವಂಥದ್ದಕ್ಕೇನು ಅಧಿಕಾರ ಇಲ್ಲ ಇವರಿಗೆ, ಅದು ಬೇರೆ ವಿಚಾರ.
ತೆವುಲ್ ತೆವುಲು
ಚುನಾವಣೆ ಜನರು ನೋಡ್ಕೊಂತಾರೆ, ಜನರು ಗೊತ್ತು ನಾನೇನು ಮಾಡಿದ್ದೀನಿ ಅಂತ, ಜನರು ನನ್ನ ಆಶೀರ್ವದಿಸ್ತಾರೆ ಅಂತಾರಲ್ಲ, ಮತ್ತು ನೀವು ಯಾಕೆ ತಲೆ ಕೆಡಿಸ್ಕೊತಾ ಇದ್ದೀರಾ?
ಕಾಂಗ್ರೆಸ್ ಪಾರ್ಟಿ ಟಿಕೆಟ್ ಕೊಡುತ್ತೆ, ಯಾರಿಗೆ ಕೊಡಬೇಕು ಅವ್ರಿಗೆ.
ಕಾಂಗ್ರೆಸ್ ಪಾರ್ಟಿ ಯಾರು ಸೂಕ್ತ ಅನ್ನುವಂಥದ್ದು ನೋಡಿ ಟಿಕೆಟ್ ಕೊಡುವಂಥ ಕೆಲಸವನ್ನು ಮಾಡೇ ಮಾಡ್ತದೆ. ಬಟ್ ಅವ್ರ ಹೆಸರೇ ಇಲ್ಲದೆ ಇದ್ದಾಗ ಅವರು ಸುಮ್ಮನೆ ಎಳೆದು ತರುವಂಥ ಕೆಲಸವನ್ನು ಮಾಡಿ ನೀವು ನಿಮ್ಮ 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 ವಿಚಾರದಲ್ಲಿ ಅನುಕಂಪವನ್ನು ಸೃಷ್ಟಿ ಮಾಡಿಸ್ಕೊಳ್ಳುವಂಥ ಕೆಲಸ ಮಾಡ್ತಾಯಿದ್ದೀರಿ.
ಯತೀಂದ್ರನಾರ ಆಗಿರ್ಬೋದು.
ಆಮೇಲೆ ಆ ಮನೋರಂಜನ್ನು, ಆ ಶರ್ಮಾ ಮತ್ತು ಆ ಜಾನ್ ಅವ್ರನ್ನ ನೀವು ಪಾಸ್ ಕೊಟ್ಬಿಟ್ಟು ಪಾರ್ಲಿಮೆಂಟ್ ಒಳಗಡೆ ನುಗ್ಸಿದ್ನ ಮರೆ ಮಾಚುವಂಥದ್ದಕ್ಕೆ ಇವೆಲ್ಲ ತರ್ತಾ ಇದ್ದೀರಾ ಅಂತ ನೇರವಾದ ಆರೋಪ ನಂದು.
ಇದನ್ನು ತಗೊಂಬಂದಿರು.